ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀಣಾ. ಸೊ ನಾ ವೆಲ್ನೆಸ್ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಏನು ತಿಳ್ಕೊಳ್ಳೋಣ ಅಂತಂದರೆ, ಜಾಸ್ತಿ ಕೊಲೆಸ್ಟ್ರಾಲ್ ಯಾವುದರಿಂದ ಆಗತ್ತೆ, ಜೊತೆಗೆ ಟ್ರೈಗ್ಲಿಸರೈಡ್ ಯಾವುದರಿಂದ ಹೆಚ್ಚಿಗೆ ನಮ್ಮ ದೇಹದಲ್ಲಿ ಉಳ್ಕೊಳ್ತಾ ಹೋಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ತುಂಬ ಜನರಿಗೆ ಶೇರ್ ಕೂಡ ಮಾಡಿ. ತುಂಬ ಒಳ್ಳೆ ಇನ್ಫಾರ್ಮೇಷನ್ ಎಲ್ಲ ನಿಮಗೆ ಸಿಗ್ತಾ ಇರತ್ತೆ. ಯಾವ ಇನ್ಫಾರ್ಮೇಷನ್ ಬೇಕಾ ಅಂತಲೂ ಹೇಳಿ ಹೇಳಿ ಅದನ್ನು ನಾವಿಲ್ಲಿ ರೆಡಿ ಮಾಡಿಕೊಡ್ತೀವಿ. ಓಕೆ ವೀಕ್ಷಕರೇ, ನೋಡಿ, ನಮ್ಮ ಭಾರತದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಯಾ ಎಷ್ಟು ಡೆತ್ ಆಗ್ತವೆ ಅಂತಂದರೆ ಅದು ಹಾರ್ಟ್ ಅಟ್ಯಾಕಿಂದಾನೇ ಅಂತ ನಾವು ಹೇಳ್ತೀವಿ. ಬಟ್ ಅದಕ್ಕೆ ಕಾರಣ ನಮಗೆ ಕೊಲೆಸ್ಟ್ರಾಲ್, bad cholesterol ಜಾಸ್ತಿ ಆಗಿರೋದ್ರಿಂದ, ಟ್ರೈಗ್ಲಿಸರೈಡ್ ಜಾಸ್ತಿ ಆಗಿರೋದ್ರಿಂದ ನಮಗೇನಾಗತ್ತೆ, ಈ ಒಂದು ಸಮಸ್ಯೆ ಜಾಸ್ತಿ ಪ್ರಮಾಣದಲ್ಲಿ ಕಾಣ್ ಕಂಡು ಬರ್ತಾ ಇದೆ. ಸೊ ನಮ್ಮ ಬಾಡಿಯಲ್ಲಿ ಯಾವಾಗ ಎಚ್ ಡಿ ಎಲ್ ಲೆವೆಲ್ ಕಡಿಮೆ ಆಗ್ತಾ ಬಂದು ಎಲ್ ಡಿ ಎಲ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ, ಆ ಟೈಮಲ್ಲಿ ಏನಾಗುತ್ತೆ, ಕೊಲೆಸ್ಟ್ರಾಲ್ ಲೆವೆಲ್ಲು ಜೊತೆಗೆ ಟ್ರೈಗ್ಲಿಸರೈಡ್ ಕೂಡ ಏನಾಗುತ್ತೆ, ಜಾಸ್ತಿ ಆಗ್ತಾನೆ ಬರುತ್ತೆ. ಆ ಟೈಮಲ್ಲಿ ನಮ್ಮ ಒಂದು ಹಾರ್ಟ್ನಲ್ಲಿ ಬ್ಲಾಕೇಜಸ್ ಉಂಟಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂತಂದರೆ bad cholesterol ಏನಾಗುತ್ತೆ, ಜಾಸ್ತಿ ಪ್ರಮಾಣದಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗಿ ನಮ್ಮ ಒಂದು ಏನು ನಾಳಗಳ ನರಗಳ ನಾಳಗಳು ಇರ್ತಾವಲ್ಲ, ಆ ನಾಳಗಳ ಮಧ್ಯದಲ್ಲಿ ಏನು ಮಾಡತ್ತೆ, ಈ bad cholesterol ಸೇರಿಕೊಂಡು ರಕ್ತವನ್ನು ಸರಿಯಾಗಿ ಹರಿಯೋಕೆ ಬಿಡಲಾರದೆ ಅದರಿಂದ ನಮಗೇನಾಗತ್ತೆ, ಜಾಸ್ತಿ ಪ್ರಮಾಣದ ಒಂದು ಹಾರ್ಟ್ ಅಟ್ಯಾಕ್ಸ್ಗಳನ್ನೆಲ್ಲ ಉಂಟಾಗೋದನ್ನು ನಾವು ನೋಡಿದ್ದೀವಿ. ಸೊ ಈ ಎಚ್ ಡಿ ಎಲ್ಲು ಜೊತೆಗೆ ಎಲ್ ಡಿ ಎಲ್ಲು ಏನು ಅನ್ನೋದನ್ನು ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಜೊತೆಗೆ ಯಾವ ರೀತಿಯ ಆಹಾರ ಪದ್ಧತಿಯನ್ನು ನಾವು ಪಾಲಿಸಿದ್ವಿ ಅಂತಂದರೆ ನಮಗೆ ಈ ಒಂದು ಕೊಲೆಸ್ಟ್ರಾಲನ್ನು ಸರಿದೂಗಿಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಅದರಲ್ಲೂ ಕೂಡ ನಮ್ಮ ದಿನನಿತ್ಯದ ಆಹಾರದಲ್ಲಿ ಯಾವ ರೀತಿ ಒಂದು ಆಹಾರವನ್ನು ನಾವು ಆಹಾರ ಕ್ರಮವನ್ನು ನಾವು ಪಾಲಿಸಿದರೆ ಒಂದೇ ಒಂದು ತಿಂಗಳಲ್ಲಿ ನಮ್ಮ ಒಂದು ಕೊಲೆಸ್ಟ್ರಾಲ್ ಲೆವೆಲನ್ನು ನಾರ್ಮಲಿಗೆ ತರಬಹುದು, ಜೊತೆಗೆ ಟ್ರೈಗ್ಲಿಸರೈಡನ್ನು ಕೂಡ ನಾವು ನಾರ್ಮಲಿಗೆ ತರಬಹುದು ಅನ್ನೋದನ್ನು ಇನ್ನು ಮುಂದೆ ತಿಳ್ಕೊಳ್ಳೋಣ. ಸೊ ಟ್ರೈಗ್ಲಿಸರೈಡ್ ಏನು ಅಂತ ಅಂತಂದರೆ ನಮ್ಮ ರಕ್ತದಲ್ಲಿರುವಂಥ ಒಂದು ಫಾರ್ಮ್ ಆಫ್ ಕೊಲೆಸ್ಟ್ರಾಲ್ ಅಂತಾನೆ ಹೇಳಬಹುದು. ಜೊತೆಗೆ ಯಾರಿಗೆಲ್ಲ ಇದು ಜಾಸ್ತಿ ಇದೆ, ಕಾಮನ್ ಆಗಿ ಏನೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ ನೋಡೋದಾದರೆ, ಜಾಸ್ತಿ ಒಬೆಸಿಟಿ ಯಾರಿರ್ತಾರೆ ಅವರಿಗೆ, ಜೊತೆಗೆ ಕಣ್ಣಿನ ಸುತ್ತಲೂ ದಪ್ಪ ಯಾರಿಗೆ ಒಂದು ಫ್ಯಾಟ್ ಬೆಳೆಯುತ್ತೆ ಅವರಾಗಿರ್ಬೋದು, ಮತ್ತು ನಮಗೆ ಕರೋನರಿ ಡಿಸೀಸಸ್ ಯಾರಿಗೆಲ್ಲ ಸಮಸ್ಯೆ ಆಗ್ತಾ ಇರತ್ತೆ ಅವರಿಗೆ, ಈ ಒಂದು ಟ್ರೈಗ್ಲಿಸರೈಡ್ ಜಾಸ್ತಿ ಆಗ್ತಾ ಹೋದಾಗೆ, ಅಂತಂದರೆ ರಕ್ತದಲ್ಲಿರುವಂತಹ ಒಂದು ಫ್ಯಾಟ್ ಅಂತಲೇ ಹೇಳ್ತೀವಿ, ಅದು ಜಾಸ್ತಿ ಆಗ್ತಾ ಹೋದಾಗೆ ನಮಗೆ ಸಮಸ್ಯೆ ಉಂಟಾಗ್ತಾ ಬರುತ್ತೆ. ಜೊತೆಗೆ ನಮ್ಮ ಭಾರತದಲ್ಲಿ ಆಗಿರ್ಬೋದು ಅಥವಾ ವರ್ಲ್ಡ್ ಓವರಲ್ಲಾಗಿ ನಾವು ನೋಡ್ಬೋದು, ಜಾಸ್ತಿ ಪ್ರಮಾಣದಲ್ಲಿ ಯಾವ ಮೆಡಿಸಿನ್ನ ಬಳಸ್ತಾರೆ ಅಂತಂದರೆ ಈ ಕೊಲೆಸ್ಟ್ರಾಲ್ ಲೋರಿಂಗ್ ಮೆಡಿಸಿನ್ ಅಂತಾನೆ ಇರುತ್ತೆ. ಸೊ ಅದನ್ನು ಕಡಿಮೆ ಮಾಡೋಕ್ಕೆ ಏನು ಮೆಡಿಸಿನನ್ನು ಬಳಸ್ತಾರೆ, ಅದೇ ಮೆಡಿಸಿನನ್ನು ಜಾಸ್ತಿ ಪ್ರಮಾಣದಲ್ಲಿ ಬಳಸ್ತಾ ಇದ್ದಾರೆ. ಸೊ ಅದನ್ನು ನಾವು ಇಲ್ಲಿ ಗಮನಿಸಬಹುದು. ಆದ್ದರಿಂದ ನಮ್ಮ ಒಂದು ಏನು ಆಹಾರದ ಕ್ರಮದಲ್ಲೇ ನಾವು ಬದಲಾವಣೆ ಮಾಡಿಕೊಂಡಿದ್ದೇ ಆದರೆ ಒಂದೇ ಒಂದು ತಿಂಗಳಲ್ಲಿ ನಾವೇನು ಮಾಡ್ಕೋಬಹುದು, ನಮ್ಮ ಟ್ರೈಗ್ಲಿಸರೈಡನ್ನು ಸರಿದೂಗಿಸ್ಕೊಳ್ಬಹುದು, ಜೊತೆಗೆ ನಮ್ಮ ಕೊಲೆಸ್ಟ್ರಾಲ್ ಲೆವೆಲನ್ನು ಕೂಡ ನಾರ್ಮಲ್ ಮಾಡ್ಕೊಳ್ಬಹುದು. ಸೊ ಈ ಟ್ರೈಗ್ಲಿಸರೈಡ್ ಲೆವೆಲ್ ಯಾವಾಗ ಜಾಸ್ತಿ ಆಗತ್ತೆ, ಹೇಗೆ ಜಾಸ್ತಿ ಆಗತ್ತೆ ಅಂತ ನೋಡೋದಾದರೆ, ನಾವು ತಗೊಳ್ಳುವಂಥ ಆಹಾರದಲ್ಲಿ ಹೈ ಲೆವೆಲಲ್ಲಿ ಕಾರ್ಬೋಹೈಡ್ರೇಟ್ ಇರೋದ್ರಿಂದ, ಜೊತೆಗೆ ಶುಗರ್ ಐಟಮ್ಸನ್ನು ಜಾಸ್ತಿ ತಗೊಳ್ಳೋದ್ರಿಂದ ನಮ್ಮ ಬಾಡಿಯಲ್ಲಿ ಏನಾಗುತ್ತೆ, ಟ್ರೈಗ್ಲಿಸರೈಡ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಆಲ್ರೆಡಿ ನಿಮಗೆ ನಾವು ಏನು ಡಾಕ್ಟ್ರ್ ಹತ್ರ ಹೋದಾಗ ಬ್ಲಡ್ ಟೆಸ್ಟ್ ಮಾಡಿಸಿ ನೋಡಿದಾಗ ನಮ್ಮದು ಒಂದು ಕೊಲೆಸ್ಟ್ರಾಲ್ ಲೆವೆಲ್ ಎಷ್ಟಿರಬೇಕು ಅನ್ನೋದು ಅಂತ ನೋಡಿದಾಗ ಟೂ ಹಂಡ್ರೆಡ್ಗಿಂತ ಕಡಿಮೆ ಇರಬೇಕು ಅನ್ನೋದನ್ನು ನೋಡ್ತೀವಿ. ಅದನ್ನು ಬಿಟ್ಟರೆ ನಾವು ಟ್ರೈಗ್ಲಿಸರೈಡನ್ನು ನೋಡ್ತೀವಿ. ಸೊ ಎಚ್ ಡಿ ಎಲ್, ಅದರಲ್ಲೂ ಕೂಡ ಟ್ರೈಗ್ಲಿಸರೈಡಲ್ಲಿ ಎಚ್ ಡಿ ಎಲ್ ಅಂತಂದರೆ ನಮಗೆ ಒಂದು ಒಳ್ಳೆ ಫ್ಯಾಟ್ ಅಂತಲೇ ಹೇಳ್ಬೋದು. ಅದು ಜಾಸ್ತಿ ಇದ್ದಷ್ಟು ನಮಗೆ ಒಳ್ಳೆಯದು. ಅದ್ರ ಜೊತೆಗೆ ಎಲ್ ಡಿ ಎಲ್ ಅಂದರೆ ಬ್ಯಾಡ್ ಫ್ಯಾಟ್ ಅಂತಲೇ ನಾವು ಹೇಳ್ತೀವಿ. ಸೊ ಬ್ಯಾಡ್ ಫ್ಯಾಟ್ ಜಾಸ್ತಿ ಪ್ರಮಾಣದಲ್ಲಿ ಬರ್ತಾ ಹೋದರೆ ಎಚ್ ಡಿ ಎಲ್ ಏನಾಗುತ್ತೆ, ನಮ್ಮ ರಕ್ತದಲ್ಲಿ ರೆಡಿಯಾಗಿ ಲಿವರ್ಗೆ ಟ್ರಾನ್ಸ್ಪೋರ್ಟ್ ಆದರೆ, ಎಲ್ ಡಿ ಎಲ್ ಏನಾಗುತ್ತೆ, ಲಿವರಿಂದ ರೆಡಿ ಆಗಿಬಿಟ್ಟು ನಮ್ಮ ರಕ್ತಕ್ಕೆ ಏನಾಗುತ್ತೆ, ಟ್ರಾನ್ಸ್ಪೋರ್ಟ್ ಆಗ್ತಾ ಇರತ್ತೆ. ಸೊ ಆದ್ದರಿಂದ ನಮ್ಮ ಲಿವರ್ಗೆ ಹೆಚ್ಚಿನ ಪ್ರಮಾಣದ ಒತ್ತಡ ಬಿದ್ದು ಒಂದು ಟ್ರೈಗ್ಲಿಸರೈಡ್ ಲೆವೆಲನ್ನು ಜಾಸ್ತಿ ಮಾಡಿಕೊಂಡು ನಮ್ಮ ರಕ್ತನಾಳಗಳಲ್ಲಿ ಅದು ಒಂದು ರಪ್ಚರ್ ಆಗಿ ಉಂಟಾಗತ್ತೆ. ಯಾವಾಗ ರಪ್ಚರ್ ಅದು ದೊಡ್ಡ ದೊಡ್ಡದು ಆಗ್ತಾ ಹೋಗುತ್ತೋ ಆ ಸಮಯದಲ್ಲಿ ರಕ್ತನಾಳಗಳಲ್ಲಿ ನಮಗೇನಾಗತ್ತೆ, ಒಂದು ಬ್ಲಾಕೇಜ್ ಉಂಟಾಗತ್ತೆ. ಆ ಬ್ಲಾಕೇಜಿಂದಾನೇ ನಮಗೆ ಈ ಕರೋನರಿ ಹಾರ್ಟ್ ಡಿಸೀಸಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗತ್ತೆ. ಜೊತೆಗೆ ನಮಗೆ ಹಾರ್ಟ್ ಅಟ್ಯಾಕ್ ಆಗುವಂತಹ ಚಾನ್ಸಸ್ ಕೂಡ ಜಾಸ್ತಿ ಆಗಿರುತ್ತೆ. ಹಾರ್ಟ್ ರಿಲೇ ರಿಲೇಟೆಡ್ ಎಲ್ಲ ಡಿಸೀಸಸ್ಗೂ ನಮಗೆ ಈ ಒಂದು ಟ್ರೈಗ್ಲಿಸರೈಡ್ ಆ್ಯಂಡ್ ಕೊಲೆಸ್ಟ್ರಾಲ್ ಲೆವೆಲ್ಲೇ ಜಾಸ್ತಿ ಆಗಿರೋದು ಕಂಡು ಬಂದಿರತ್ತೆ. ಅದನ್ನು ಗಮನಿಸಿ ನಾವು ದಿನನಿತ್ಯದ ಆಹಾರದಲ್ಲಿ ಏನೆಲ್ಲ ಸರಿದೂಗಿಸ್ಕೊಳ್ಬೇಕು ಅನ್ನೋದನ್ನು ಇನ್ನು ಮುಂದೆ ತಿಳ್ಕೊಳ್ಳೋಣ. ಸೊ ಟ್ರೈಗ್ಲಿಸರೈಡ್ ಅಂತಂದರೆ ಏನು? ನಮಗೆ ಇನ್ಸ್ಟಂಟಾಗಿ ಸಿಗುವಂಥ ಎನರ್ಜಿ ಅಂತಲೇ ಹೇಳ್ಬೋದು. ಇದು ನಾವು ಏನು ತಗೊಳ್ತೀವಲ್ಲ ಎಲ್ಲ ಆಹಾರದಲ್ಲೂ ಅದರಲ್ಲಿ ನಮಗೆ ಸಿಗತ್ತೆ. ಜಾಸ್ತಿ ಪ್ರಮಾಣದ ಕಾರ್ಬೋಹೈಡ್ರೇಟ್ಸಲ್ಲೇ, ಅದರಲ್ಲೂ ಕೂಡ ಧಾನ್ಯಗಳನ್ನು ನಾವು ಜಾಸ್ತಿ ಪ್ರಮಾಣದಲ್ಲಿ ಬಳಸ್ತಾ ಇರ್ತೀವಿ.
ಅದರಲ್ಲಿ ನಮಗೆ ಇನ್ಸ್ಟಂಟಾಗಿ ಸಿಗತ್ತೆ, ಜೊತೆಗೆ ಇನ್ಸ್ಟಂಟಾಗಿ ಖರ್ಚು ಕೂಡ ಆಗತ್ತೆ. ಬಟ್ ನಾವು ಇದನ್ನು ಏನು ಮಾಡ್ತೀವಿ, ಹೆಚ್ಚಿನ ಪ್ರಮಾಣದ ಕಾರ್ಬೋಹೈಡ್ರೇಟನ್ನು ಜೊತೆಗೆ ಶುಗರ್ ಐಟಮ್ಸನ್ನು ತಿಂದ್ಬಿಟ್ಟು ನಮ್ಮ ಪ್ಯಾಂಕ್ರಿಯಾಸ್ ಮೇಲೆ ಜಾಸ್ತಿ ಪ್ರೆಷರ್ ಹಾಕ್ತೀವಿ. ಸೊ ಟ್ರೈಗ್ಲಿಸರೈಡ್ ಲೆವೆಲ್ ನಮ್ಮದು ಹೆಚ್ಚು ಅಂತಂದರೆ ಹಂಡ್ರೆಡ್ವರೆಗೂ ಇರಬೇಕು. ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಟು ಟೂ ಹಂಡ್ರೆಡ್ವರೆಗೂ ಅಂದರೂ ಕೂಡ ನಾರ್ಮಲ್ ಆಗಿರುತ್ತೆ ಅಂತ ಹೇಳ್ತಾರೆ. But above four fifty five ಹಂಡ್ರೆಡ್ವರೆಗೂ ಹೋದರೆ ಅದು ತುಂಬ ಕಾಯಿಲೆಗಳಿಗೆ ನಮಗೆ ಒಂದು ದಾರಿ ಮಾಡಿಕೊಡತ್ತೆ ನಮ್ಮ ದೇಹಕ್ಕೆ. ಜೊತೆಗೆ ಅದರಿಂದ ನಮಗೆ ಸ್ಟಾರ್ಟ್ ಆಗೋದು ಡಯಾಬಿಟಿಸ್ ಆಗಿರ್ಬೋದು, ಬಿ ಪಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಜೊತೆಗೆ ಹಾರ್ಟ್ ರಿಲೇಟೆಡ್ ಎಲ್ಲ ಪ್ರಾಬ್ಲಮ್ಸು ಸ್ಟಾರ್ಟ್ ಆಗತ್ತೆ. ಇನ್ನು ಪ್ಯಾಂಕ್ರಿಯಾಟಿಸ್ ಅಂತ ನಾವು ಹೇಳ್ತೀವಿ. ಸೊ ಅದು ಒಂದು ಲೈಫ್ ಥ್ರೆಟ್ನಿಂಗ್ ಕಾಯಿಲೆ ಅಂತಲೇ ಹೇಳ್ಬೋದು. ಅದು ಕೂಡ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಹೊರಗೆ ಬರಬೇಕಾದ್ರೆ ಕಂಟಿನ್ಯೂಯಸ್ ಆಗಿ ಮೆಡಿಕೇಷನಲ್ಲಿ ಇರಲೇಬೇಕಾಗತ್ತೆ. ಆದ್ದರಿಂದ ಈ ಒಂದು ಟ್ರೈಗ್ಲಿಸರೈಡ್ ಲೆವೆಲನ್ನು ನಾವು ನಾರ್ಮಲ್ ಆಗಿ ಮಾಡ್ಕೊಂಡಿದ್ದೇ ಆದರೆ ನಮಗೇನಾಗತ್ತೆ, ಒಂದು ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ನಾರ್ಮಲ್ ಆಗತ್ತೆ. ಜೊತೆಗೆ ಯಾವುದೇ ಒಂದು ಕಾಯಿಲೆ ಬರದ ಹಾಗೆ ನಮ್ಮ ಬಾಡಿನ ಕಂಟ್ರೋಲ್ ಮಾಡ್ಕೊಳ್ಬಹುದು. ಸೊ ನಮ್ಮ ದಿನನಿತ್ಯದ ಊಟದಲ್ಲೇ ಯಾವ ರೀತಿಯೆಲ್ಲ ನಾವು ಇದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದು ಅನ್ನೋದನ್ನು ಇನ್ನು ಮುಂದೆ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ನಾವು ತಗೊಳ್ಳುವಂಥ ಆಹಾರ ಕಂಪ್ಲೀಟ್ ಫೈಬರ್ ಆಗಿ ಇರಬೇಕು. ಸೊ ಫೈಬರ್ ಅಂತಂದರೆ ಒಂದೇ ದಿನಾನೇ ಎಲ್ಲ ನಾವು ತರಕಾರಿ ಸೊಪ್ಪುಗಳನ್ನು ಪಲ್ಯಗಳನ್ನು ತಿನ್ನೋದಲ್ಲ. ಸೊ ಪ್ರತಿದಿನ ನಮ್ಮ ಊಟದಲ್ಲಿ ಫೈಬರ್ ಐಟಮ್ ಇರಲೇಬೇಕು. ಅದರಲ್ಲೂ ಕೂಡ ಸೊಪ್ಪಿನ ಐಟಮ್ ಅಂತೂ ಇದ್ದರೆ ತುಂಬ ಒಳ್ಳೆಯದು. ಯಾಕಂದರೆ ಫೈಬರ್ ಏನು ಮಾಡುತ್ತೆ, ಫ್ಯಾಟನ್ನು ಅಬ್ಸರ್ವೇಷನ್ ಮಾಡುತ್ತೆ. ಜೊತೆಗೆ ನಮ್ಮ ಬಾಡಿಯಲ್ಲಿ ಎಕ್ಸ್ಟ್ರಾ ಕೊಲೆಸ್ಟ್ರಾಲ್ ಇದ್ದರೆ ಅಥವಾ ಟ್ರೈಗ್ಲಿಸರೈಡ್ ಲೆವೆಲ್ ಜಾಸ್ತಿ ಆಗ್ತಾ ಇದ್ದರೆ ಅದನ್ನು ಕಂಟ್ರೋಲ್ ಮಾಡಿ ಕಂಟ್ರೋಲ್ ಮಾಡಲಿಕ್ಕೆ ಅದು ಸಹಾಯ ಮಾಡುತ್ತೆ. ಆದ್ದರಿಂದ ನಾವು ಫೈಬರನ್ನು ಜಾಸ್ತಿ ಪ್ರಮಾಣದಲ್ಲಿ ನಮ್ಮ ಊಟದಲ್ಲಿ ಬಳಕೆಯಲ್ಲಿಟ್ಕೊಳ್ಬೇಕು. ಜೊತೆಗೆ ನಮ್ಮ ಏನು ಬಾಯಿಯಲ್ಲಿ ಉಂಟಾಗುವಂತಹ ಒಂದು ಜೊಲ್ಲು ಅಥವಾ ಬಾಯಿಲ್ ರಸ ಅಂತ ಏನು ಹೇಳ್ತೀವಿ, ಅದನ್ನು ಕ್ರೆವಿನೆಸ್ಸನ್ನು ಕಡಿಮೆ ಮಾಡ್ತಾ ಬರುತ್ತೆ. ಯಾವುದು ಫೈಬರ್ ಪ್ರಾಡಕ್ಟ್ ಏನಾಗತ್ತೆ, ನಮಗೆ ಜಾಸ್ತಿ ಪ್ರಮಾಣದ ಕ್ರೆವಿನೆಸ್ಸನ್ನು ತಂದು ಕೊಡೋದಿಲ್ಲ. ಆಮೇಲೆ ಜಾಸ್ತಿ ಪ್ರಮಾಣದ ಕಾರ್ಬೋಹೈಡ್ರೇಟ್ಸನ್ನು ಹೈಡ್ರೇಟನ್ನು ತಿನ್ನೋ ಹಾಗೆ ಮಾಡೋದಿಲ್ಲ. ಇನ್ನು ಏನಂತಂದರೆ ಹೋಲ್ ಗ್ರೇನ್ಸ್ಗಳನ್ನು ನಾವು ಜಾಸ್ತಿ ಪ್ರಮಾಣದಲ್ಲಿ ತಗೊಳ್ಬೇಕು. ಜೊತೆಗೆ ಪಾಲಿಶ್ಡ್ ರೈಸ್ ಆಗಿರ್ಬೋದು ಅಥವಾ ಪಾಲಿಶ್ಡ್ ಧಾನ್ಯಗಳನ್ನು ಆದಷ್ಟು ಅವಾಯ್ಡ್ ಮಾಡ್ತಾ ಹೋಗಬೇಕು. ಯಾಕಂತಂದರೆ ಅದರಲ್ಲಿ ನಮಗೆ ಜಾಸ್ತಿ ಪ್ರಮಾಣದ ಒಂದು ಕಾರ್ಬೋಹೈಡ್ರೇಟ್ ಸಿಗತ್ತೆ, ಜೊತೆಗೆ ಫೈಬರ್ ಪ್ರಮಾಣ ಕೂಡ ತುಂಬ ಕಡಿಮೆ ಇರುತ್ತೆ. ಆದ್ದರಿಂದ ಇನ್ನು ಎರಡನೇದಂತ ಬಂದಾಗ ನಾವು ಶುಗರ್ ಐಟಮ್ಸನ್ನು ಕಂಪ್ಲೀಟಾಗಿ ಏನು ಮಾಡಿಬಿಡ್ಬೇಕಾಗತ್ತೆ, ಝೀರೋ ಮಾಡಿಬಿಡ್ಬೇಕಾಗತ್ತೆ. ಆಗ ಮಾತ್ರ ನಮ್ಮ ಬಾಡಿಯಲ್ಲಿರುವಂತಹ ಕೊಲೆಸ್ಟ್ರಾಲ್ ಲೆವೆಲನ್ನು ನಾರ್ಮಲಾಗಿ ತರಲಿಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಟ್ರೈಗ್ಲಿಸರೈಡನ್ನು ಲೆವೆಲಲ್ಲಿ ಇಟ್ಕೊಳ್ಳಿಕ್ಕೆ, ನಾರ್ಮಲಾಗಿ ಇಟ್ಕೊಳ್ಳಿಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ಶುಗರ್ ಐಟಮ್ಸ್ ಏನೂ ಇದ್ದರೂ ಕೂಡ ಅದನ್ನು ಏನು ಮಾಡಬೇಕಾಗತ್ತೆ, ನಾವು ಕಂಪ್ಲೀಟಾಗಿ ಬಿಡಲೇಬೇಕಾಗತ್ತೆ.
ಸೊ ಬ್ರೇಕ್ಫಾಸ್ಟ್ ಅಲ್ಲಿ ಮಾತ್ರ ನೀವು ಒಂದು ಫೈಬರನ್ನು ಮೇಂಟೈನ್ ಮಾಡಬೇಕು ಅಂತ ಏನಿಲ್ಲ. ನೀವು ಮಧ್ಯಾಹ್ನದ ಊಟದಲ್ಲಿ ಜಾಸ್ತಿ ಪ್ರಮಾಣದ ಸೊಪ್ಪಿನ ಪಲ್ಯಗಳನ್ನು, ತರಕಾರಿಗಳನ್ನು, ಅದರಲ್ಲೂ ಕೂಡ ಬೆಂಡೆಕಾಯಿ ಆಗಿರ್ಬೋದು, ಜೊತೆಗೆ ಬೀನ್ಸ್ ಆಗಿರ್ಬೋದು, ಪೊಟ್ಯಾಟೊ ಆಗಿರ್ಬೋದು, ಈ ರೀತಿ ಇರುವಂತಹ ಎಲ್ಲ ಒಂದು ತರಕಾರಿಗಳನ್ನು ಆ್ಯಡ್ ಮಾಡಿಕೊಂಡು ಮಧ್ಯಾಹ್ನದ ಒಂದು ಆಹಾರದಲ್ಲೂ ಕೂಡ ಫೈಬರನ್ನು ನೀವು ಮೇಂಟೈನ್ ಮಾಡ್ಬೋದು. ಅದರಲ್ಲೂ ಕೂಡ ಕಾರ್ಬೋಹೈಡ್ರೇಟ್ ತುಂಬ ಕಡಿಮೆ ಇರುವಂತಹ ಫುಡ್ಡನ್ನು ನೀವು ತಗೊಳ್ಬೇಕಾಗತ್ತೆ. ಅದರಲ್ಲಿ ನೀವು ಚಪಾತಿ ಮತ್ತು ರೈಸ್ ಅಥವಾ ರೊಟ್ಟಿ ಅಥವಾ ರೈಸ್ ಎರಡನ್ನೂ ಕನ್ಸಂಪ್ಷನ್ ಮಾಡ್ತಾ ಇದ್ದರೆ ಅದು ಒಂದನ್ನು ತಗೊಂಡು ಅದ್ರ ಜೊತೆಗೆ ಜಾಸ್ತಿ ಪ್ರಮಾಣದ ಕಾಯಿಪಲ್ಯ ಅಥವಾ ತರಕಾರಿ, ಸೊಪ್ಪಿನ ಪಲ್ಯಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಒಂದು ಫೈಬರ್ ಪ್ರಮಾಣ ಬಾಡಿಯಲ್ಲಿ ಸಮ ಪ್ರಮಾಣದಲ್ಲಿ ಇದ್ದುಕೊಂಡು ಅದು ನಿಮಗೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ನೈಟಲ್ಲಿ ನೀವೇನಾದರೂ ಹೆಚ್ಚಿನ ಪ್ರಮಾಣದ ಟ್ರೈಗ್ಲಿಸರೈಡ್ ಏನಾದರೂ ಆಲ್ರೆಡಿ ಇದ್ದರೆ ಅಥವಾ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇದ್ದರೆ, ಜಾಸ್ತಿ ಪ್ರಮಾಣದಲ್ಲಿದ್ದಾಗ ನೀವು ನೈಟ್ ಊಟನ ಸ್ಕಿಪ್ ಮಾಡಿಕೊಂಡು ಅದರ ಬದಲಾಗಿ ಜಾಸ್ತಿ ಪ್ರಮಾಣದ ಸೊಪ್ಪನ್ನು, ಸೊಪ್ಪಿನ ತರಕಾರಿಗಳ ಯಾವುದಾದ್ರೂ ಸಲಾದ್ಗಳನ್ನು ಅಥವಾ ಸೊಪ್ಪಿನ ಒಂದು ಜ್ಯೂಸ್ಗಳನ್ನು ಮಾಡಿಕೊಂಡು ಕುಡಿಯೋದ್ರಿಂದ ಬಹಳ ಬೇಗನೆ ಏನಾಗತ್ತೆ, ನಿಮ್ಮ ಒಂದು ಟ್ರೈಗ್ಲಿಸರೈಡ್ ಆಗಿರಬಹುದು ಅಥವಾ ಕೊಲೆಸ್ಟ್ರಾಲ್ ಲೆವೆಲ್ ಏನಾಗತ್ತೆ ಕಂಟ್ರೋಲಿಗೆ ಬರೋಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಈ ರೀತಿಯಾಗಿ ನೀವು ಮೂರು ಟೈಮ್ನಲ್ಲಿ ಏನು ಮಾಡ್ಬೋದು, ಊಟದಲ್ಲಿ ಫೈಬರನ್ನು ಮೇಂಟೈನ್ ಮಾಡಬಹುದು. ಇದಲ್ಲದೆ ನೀವು ನಟ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ಬಹುದು, ಬಾದಾಮಿ, ಪಿಸ್ತಾ, ಇದರಲ್ಲಿ ಗುಡ್ ಫ್ಯಾಟ್ ಇರುತ್ತೆ. ಸೊ ಅದರಿಂದ ನಿಮ್ಮ ಬಾಡಿಯಲ್ಲಿರುವಂಥ ಕೊಲೆಸ್ಟ್ರಾಲ್ ಲೆವೆಲನ್ನು ಒಂದು ನಾರ್ಮಲ್ಗೆ ತರಲಿಕ್ಕೆ ಸಹಾಯ ಮಾಡುತ್ತೆ. ಇದಲ್ಲದೆ ಒಮೆಗಾ ತ್ರೀಯನ್ನು ನೀವು ಎಷ್ಟು ಜಾಸ್ತಿ ಪ್ರಮಾಣದಲ್ಲಿ ಇಂಟೇಕ್ ಮಾಡ್ತೀರಿ ಅಷ್ಟು ಬ ಬೇಗನೆ ನಿಮ್ಮ ಒಂದು ಕೊಲೆಸ್ಟ್ರಾಲ್ ಲೆವೆಲ್ ಆಗಿರಬಹುದು ಅಥವಾ ನಿಮ್ಮ ಒಂದು ಟ್ರೈಗ್ಲಿಸರೈಡ್ ಏನಾಗಿದೆ ಇದು ನಾರ್ಮಲ್ ಸ್ಟೇಜ್ಗೆ ಬರೋಕ್ಕೆ ಸಹಾಯ ಮಾಡುತ್ತೆ. ಅದರಲ್ಲೂ ಕೂಡ ಒಮೆಗಾ ತ್ರೀ ಅಂತಂದರೆ ನಮಗೆ ಒಂದು ವೆಜಿಟೇಬಲ್ ವೆಜಿಟೇರಿಯನಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಸಿಗತ್ತೆ. ಅದು ಕೂಡ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಕಡಿಮೆ ಅಂತಂದ್ರೂ ನಡೆಯುತ್ತೆ. ಆದ್ದರಿಂದ ನೀವು ಒಮೆಗಾ ತ್ರೀನೇ ಇಂಟೇಕ್ ಮಾಡಬೇಕು, ಅದರಿಂದಾನೇ ನಿಮ್ಮ ಒಂದು ಕೊಲೆಸ್ಟ್ರಾಲ್ ಲೆವೆಲನ್ನು ನಾರ್ಮಲ್ ತರಬೇಕಂದ್ರೆ ನೀವು ಮ ಫಿಶ್ಶಿಗೆ ಹೋಗಬೇಕಾಗತ್ತೆ. ಫಿಶಲ್ಲಿ ಬಾಂಗಡ ಇರ್ಬೋದು, ಬೂತಾಯಿ ಮೀನು ಇರ್ಬೋದು, ಜೊತೆಗೆ ಬ ತಾರ್ಲೆ ಮೀನು ಅಂತ ಹೇಳ್ತೀವಿ. ಸೊ ಈ ರೀತಿಯ ಒಂದು ಫಿಶ್ ಐಟಮ್ಗಳಲ್ಲಿ ನಮಗೆ ಒಮೆಗಾ ತ್ರೀ ಜಾಸ್ತಿ ಸಿಗತ್ತೆ. ಸೊ ಇದಕ್ಕಿಂತ ಒಂದು ಅದೆಲ್ಲ ಸಿಗೋದಿಲ್ಲ ನಾನ್ ವೆಜ್ಜಲ್ಲೂ ಕೂಡ, ವೆಜಿಟೇರಿಯನ್ನಲ್ಲಿ ನಮಗೆ ಕನ್ಸಂಪ್ಷನ್ ಮಾಡೋಕ್ಕಾಗೋದೇ ಇಲ್ಲ ಅನ್ನೋ ಕೆಲವೊಂದಷ್ಟು ಜನ ಇದ್ದರೆ ಅವರು ಒಮೆಗಾ ತ್ರೀ ಸಪ್ಲಿಮೆಂಟನ್ನು ಆ್ಯಡ್ ಮಾಡ್ಕೊಳ್ಬೇಕು. ಅದರಿಂದ ಕೂಡ ನಮಗೆ ಬಹುಬೇಗನೆ ಏನಾಗುತ್ತೆ ಕೊಲೆಸ್ಟ್ರಾಲ್ ಲೆವೆಲನ್ನು ನಾರ್ಮಲ್ ತರಲಿಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಕೂಡ ಬೇಗನೆ ಏನಾಗುತ್ತೆ ಅಂಡರ್ ಕಂಟ್ರೋಲಿಗೆ ಬರುತ್ತೆ.
ಸೊ ನೆಕ್ಸ್ಟಲ್ಲಿ ಹೇಳೋದಾದರೆ ನೀವು ಡೈಲಿ ಫುಡ್ ಫ್ರೂಟ್ಸನ್ನು ತಿನ್ನೋದು ತುಂಬ ಒಳ್ಳೆಯದು. ಅದರಲ್ಲೂ ಕೂಡ ಸಿಟ್ರಸ್ ಫ್ರೂಟ್ಸ್ ಏನಿರುತ್ತೆ ಅದು ನಮ್ಮ ಬಾಡಿಯಲ್ಲಿರುವಂತಹ ಇನ್ಫ್ಲಮೇಷನನ್ನು ಕಂಟ್ರೋಲಿಗೆ ತರುತ್ತೆ. ಜೊತೆಗೆ ಇನ್ಫ್ಲಮೇಷನ್ ಜಾಸ್ತಿ ಪ್ರಮಾಣದಲ್ಲಿ ಆಗಲ್ದ ಹಾಗೆ ನೋಡ್ಕೊಳ್ಳುತ್ತೆ. ಸೊ ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಫ್ರೂಟ್ಸ್ ತಿನ್ನೋದ್ರಿಂದ ಏನಾಗುತ್ತೆ, ನಮ್ಮ ಬಾಡಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಜಾಸ್ತಿ ಆಗುತ್ತೆ. ಅದರಿಂದ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಇನ್ನು ರಾತ್ರಿ ಹೊತ್ತಲ್ಲಿ ನಾವು ಫ್ರೂಟ್ಸನ್ನು ಸಜೆಸ್ಟ್ ಮಾಡೋಲ್ಲ, ಯಾಕಂದರೆ ಜಾಸ್ತಿ ಪ್ರಮಾಣದಲ್ಲಿ ಫ್ರುಕ್ಟೋಸ್ ಆಗಿರ್ಬೋದು, ಅದರಲ್ಲಿರುವಂಥ ಗ್ಲುಕೋಸ್ ಪ್ರಮಾಣ ಜಾಸ್ತಿ ಇರೋದ್ರಿಂದ, ಜೊತೆಗೆ ನೀರಿನ ಕನ್ಸಂಪ್ಷನ್ ಕಡಿಮೆ ಆಗ್ತಾ ಇರೋದ್ರಿಂದ ರಾತ್ರಿ ಸಮಯದಲ್ಲಿ ಏನಾಗತ್ತೆ, ನಮಗೆ ನಿದ್ದೆನೂ ಸರಿಯಾಗೋದಿಲ್ಲ, ಪದೇ ಪದೇ ನಾವು ಮೂತ್ರ ವಿಸರ್ಜನೆಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾವೇನು ಮಾಡಬೇಕು, ಹಗಲೊತ್ತಲ್ಲೇ ಏನು ಸ್ನ್ಯಾಕ್ಸ್ ಎಲ್ಲ ತಗೋ ಟೈಮ್ ಇರುತ್ತಲ್ಲ, ಆ ಸಮಯದಲ್ಲಿ ನೀವೇನು ಮಾಡಬೇಕು, ಜಾಸ್ತಿ ಇದು ಪ್ರಮಾಣದ ಒಂದು ಫ್ರೂಟ್ಸನ್ನು ಇಂಟೇಕ್ ಮಾಡಬೇಕು. ಸೊ ಇದಲ್ಲದೆ ನಾವು ಎಲ್ಲ ಕೂಲ್ ಡ್ರಿಂಕ್ಸ್ಗಳನ್ನು ಅಥವಾ ಪ್ರೊಸೆಸ್ಡ್ ಫುಡ್ಗಳನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಏನೆಲ್ಲ ಆ್ಯಡ್ ಮಾಡ್ಕೊಳ್ಬೇಕು ಅಂತ ಬಂದರೆ ನಾವು ಹೆಚ್ಚಿನ ಪ್ರಮಾಣದ ಫೈಬರನ್ನು ಆ್ಯಡ್ ಮಾಡ್ಕೊಳ್ಬೇಕು ನಮ್ಮ ಕಂಪ್ಲೀಟ್ ಊಟದಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಕಂಪ್ಲೀಟ್ ಶುಗರನ್ನು ಬಿಡಬೇಕು. ಆಮೇಲೆ ಜಾಸ್ತಿ ಪ್ರಮಾಣದ ಫ್ರೂಟ್ಸ್ಗಳನ್ನು ತಿನ್ನಬೇಕು, ನಟ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ಬೇಕು. ಜೊತೆಗೆ ನಾವು ಪ್ರತಿದಿನ ಒಂದು ಅರ್ಧ ಗಂಟೆ ಆದರೂ ಎಕ್ಸಸೈಸ್ ಮಾಡಲೇಬೇಕು. ಸೊ ಈ ಎಲ್ಲ ಒಂದು ರೂಢಿಗಳನ್ನು ನಾವು ಸರಿಯಾಗಿ ಮಾಡಿಕೊಂಡಿದ್ದೇ ಆದರೆ, ಆಹಾರ ಕ್ರಮದಲ್ಲಿ ನಾವು ಸರಿಯಾದ ಪ್ರಮಾಣದ ಒಂದು ರೂಢಿಯನ್ನು ಇಟ್ಕೊಂಡಿದ್ದೇ ಆದರೆ ನಮ್ಮ ಒಂದು ಟ್ರೈಗ್ಲಿಸರೈಡ್ ಅಥವಾ ಕೊಲೆಸ್ಟ್ರಾಲ್ ಲೆವೆಲ್ ಏನಾಗತ್ತೆ, ಒಂದೇ ಒಂದು ತಿಂಗಳಲ್ಲಿ ನಮ್ಮ ಒಂದು ನ್ಯಾಚುರಲ್ ಆಗಿ ಅದನ್ನು ಏನು ಮಾಡ್ಕೋಬಹುದು, ನಾವು ರಿಡಕ್ಷನ್ ಮಾಡ್ಕೊಳ್ಬಹುದು. ಅದು ಎಕ್ಸಸೈಸ್ ವೆರಿ ಇಂಪಾರ್ಟೆಂಟ್ ಇದೆ. ಒಂದು ಅರ್ಧ ಗಂಟೆ ಆದರೂ ನಾವು ಎಕ್ಸಸೈಸ್ ಮಾಡಲೇಬೇಕು ಪ್ರತಿದಿನ. ಅದರಿಂದ ನಮ್ಮ ಒಂದು ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗೋದ್ರ ಜೊತೆಗೆ ನಮ್ಮ ಬ್ಲಡ್ಡಲ್ಲಿರುವಂತಹ ಒಂದು ಕೊಲೆಸ್ಟ್ರಾಲ್ ಪ್ರಮಾಣನ ಬೇಗನೆ ಕಡಿಮೆ ಮಾಡಲಿಕ್ಕೆ ಅದು ಸಹಾಯ ಮಾಡುತ್ತೆ. ಸೊ ಇಷ್ಟೆಲ್ಲ ನೀವು ಒಂದು ರೂಢಿಯಲ್ಲಿ ಇದ್ಕೊಂಡ್ರೆ ಮಾತ್ರ ನಿಮ್ಮ ಒಂದು ಟ್ರೈಗ್ಲಿಸರೈಡ್ ಆಗಿರಬಹುದು, ಜೊತೆಗೆ ಕೊಲೆಸ್ಟ್ರಾಲ್ ಲೆವೆಲ್ಲು ಒಂದೇ ತಿಂಗಳಲ್ಲಿ ನಾವೇನು ಮಾಡ್ಬೋದು, ಅಂಡರ್ ಕಂಟ್ರೋಲ್ಗೆ ತರಬಹುದು. ಸೊ ಇನ್ನುವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಾಸ್ತಿ ಜನರಿಗೆ ಶೇರ್ ಮಾಡಿ. ಮತ್ತೆ ಹೊಸ ಟಿಪ್ಸ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.